ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗಲ್ಲಿ ಯಾವುದೇ ರೀತಿ ಡೈಲಿ ರುಟೀನ್ ಆಗಲಿ ರೆಸಿಪಿನಾಗಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇಲ್ಲ. ನಿಮ್ಗೆ ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ಲಕತ್ತಾರ ಅಂಥೇಳಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಬನ್ನಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಮ್ಮ. ಅನ್ಕೋಬೋದು ನೀವು ವಿಡಿಯೋ ಬಂದ್ ಮಾಡ್ತಾ ಇದ್ದೀನಿ ಅಂತ ತಮ್ಮನೈಲ್ ಹಾಕಿದ್ದೀರಾ, ಬಂದ್ ಮಾಡಿದ್ದೀನಿ ಅಂತ ತಮ್ಮನೈಲ್ ಹಾಕಿದ್ದೀರಾ, ಆದರೆ ಮತ್ತೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳಕತ್ತಿರಲ್ಲ ಸಿಸ್ಟರ್ ಅಂತೇಳಿ. ಯಾವ ವಿಡಿಯೋನ ಬಂದ್ ಮಾಡಿದ್ದೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಇಷ್ಟೇ ರೀ. ಯಾಕಂದ್ರೆ ಒಂದು ಕಮೆಂಟ್ಗೋಸ್ಕರ ನಾನು ಲೈವ್ನ ಬಂದ್ ಮಾಡಬೇಕಾಯ್ತು, ಲೈವ್ ಹೋಗೋದನ್ನ ಬಂದ್ ಮಾಡಬೇಕಾಯ್ತು. ನಾನು ಕೂಡ ಈಗ ಸಾಕಷ್ಟು ಜನ ನೋಡ್ತಾ ಇದ್ದೀನಿ ಫ್ರೆಂಡ್ಸ. ನನಗೂ ಕೂಡ ಅಷ್ಟು ಲೈವ್ ಒಳಗೆ ಮೊದಲು ಏನೋ ಯಾವುದೇ ರೀತಿ ಮಾಹಿತಿ ಗೊತ್ತಿರಲಿಲ್ಲ. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಅದರಲ್ಲಿ ಬರ್ತಾಗಲೇ ಅದ್ರ ಬಗ್ಗೆ ಮಾಹಿತಿ ಆಗೋದು. ನನಗೂ ಕೂಡ ಅಷ್ಟು ಗೊತ್ತಿರಲಿಲ್ಲ. ಸಾಕಷ್ಟು ಜನದ ವಿಡಿಯೋನ ನೋಡ್ತಾ ಇದ್ದೆ, ಲೈವ್ ಬರ್ತಾಯಿದ್ರು ಎಲ್ಲರೂ ಕೂಡ. ಕಮೆಂಟ್ಗಳು ಕೂಡ ಚಲೋ ಚಲೋವೇ ಬರ್ತಿದ್ದು ರೀ, ಒಳ್ಳೆ ಒಳ್ಳೆ ಕಮೆಂಟ್ಗಳೇ ಬರ್ತಿದ್ದು. ಹಾಗೆ ವ್ಯೂಸ್ ಕೂಡ ಜಾಸ್ತಿ ಆಗ್ತಾಯಿತ್ತು, ಸಬ್ಸ್ಕ್ರೈಬರ್ನು ಅದರಿಂದ ಗ್ರೋ ಆಗ್ತದಂತ ಅವರು ಲೈವ್ ಬರೋರು ಹೇಳಿರೋ ಮಾತು ಕೂಡ ಕೇಳಿದ್ದಾಗಿತ್ತು. ಅದ್ರ ಸಲುವಾಗಿ ನಾನು ಕೂಡ ಯಾಕೆ ಲೈವ್ ಬರಬಾರ್ದು, ನಾನು ಕೂಡ ಯಾಕೆ ಲೈವ್ಗೆ ಹೋಗಿ ನನ್ನ ಚಾನಲ್ನ ಗ್ರೋ ಮಾಡ್ಕೋಬಾರ್ದು, ಹಾಗೆ ವ್ಯೂವರ್ಸ್ನ ಹೆಚ್ಚಿಗೆ ಮಾಡ್ಕೋಬಾರ್ದು ಅಂತ ಅನ್ನೋ ಉದ್ದೇಶಕ್ಕಾಗಿ ನಾನು ಕೂಡ ಒಂದು 4ರಿಂದ 5 ದಿನಗಳು ಮಾತ್ರ ಲೈವ್ ಮಾಡಬೇಕಾಯ್ತು ಫ್ರೆಂಡ್ಸ್. ಯಾಕಂದ್ರೆ ಲೈವ್ ಒಳಗೆ ಒಂದು ಕಮೆಂಟಿಂದ ನಾನು ಲೈವ್ನ ಬಂದ್ ಮಾಡಬೇಕಾಯ್ತು. ಯಾವ ಕಮೆಂಟ್ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ. ಸ್ಕಿಪ್ ಮಾಡಿದ್ರೆ ಅಂದ್ರೆ ಮಾತ್ರ ನಾ ಯಾವ ಕಮೆಂಟ್ಗೋಸ್ಕರ ಎದ್ರ ಸಲುವಾಗಿ ಲೈವ್ ಬಂದ್ ಮಾಡಬೇಕಾಯ್ತು ಅನ್ನೋದನ್ನ ನಿಮ್ಗೆ ಅರ್ಥ ಆಗಂಗಿಲ್ಲ ರೀ. ಅರ್ಥ ಆಗ್ಲಾರ್ದೆ ನೀವು ಅರ್ಧಕ್ಕೆ ಮಧ್ಯ ತಿಳ್ಕೊಂಡು ನೀವು ಕೂಡ ನಿಮ್ಮ ಬೇರೆ ರೀತಿ ಅರ್ಥ ಮಾಡ್ಕೋಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಪೂರ್ಣ ಸ್ಕಿಪ್ ಮಾಡಿದೆ ನೋಡಿರಿ. ಸ್ವಲ್ಪ ಸಣ್ಣ ವಿಡಿಯೋ ಅದ. ಯಾಕಂದ್ರೆ ನಾನು ಕೂಡ ದಿನ ಏನು ಗೊತ್ತೇನ್ರಿ, ಸಾಯಂಕಾಲ 4 ಗಂಟೆಯಿಂದ 6 ಗಂಟೆ ಒಳಗಡೆ ನಾನು ಕೂಡ 4, 5 5 ದಿನ ಲೈವ್ ಹೋಗಿದ್ದೆ ರೀ. 5 ದಿನದ ಒಳಗಡೆ ನಾನು ಲೈವ್ನ ಬಂದ್ ಮಾಡಿದೆ, ಮತ್ತು ನೆಕ್ಸ್ಟ್ ಕಂಟಿನ್ಯೂ ಮಾಡಲಿಲ್ಲ. ಈಗ ಬಂದ್ ಮಾಡಿ ಕೂಡ ಕನಿಷ್ಠ 15 ದಿನ ಏನೋ ಆಗಿರ್ಬೋದು ಅನ್ಸುತ್ತೆ. 15 ದಿನ ಆಗಿಲ್ಲ ಅಂದ್ರೆ ಒಂದು 10ರಿಂದ 12 ದಿವಸ ಆಯ್ತು ರೀ. ನಾನು ಮತ್ತೆ ಲೈವ್ಗೆ ಹೋಗಿಲ್ಲ, ಲೈವ್ ಚಾನಲ್ ಮಾಡಲಿಲ್ಲ, ಲೈವ್ ವಿಡಿಯೋಸ್ ಮಾಡಲಿಲ್ಲ. ಯಾಕೆ ಬಂದ್ ಮಾಡಲಿ ಅಂದ್ರೆ ಬೆಳಗ್ಗೆ 9 ಗಂಟೆಗೆ ಹೋದ್ರೆ ಜಾಸ್ತಿ ವ್ಯೂಸ್ ಇರ್ತಾರೆ, ಹಾಗೆ ಮಧ್ಯಾಹ್ನ 1 ಗಂಟೆಗೆ ಹೋದ್ರೆ ಜಾಸ್ತಿ ವ್ಯೂಸ್ ಆಗ್ತಾರೆ, ಸಾಯಂಕಾಲ 9 ಗಂಟೆ ಮೇಲೆ ಹೋದ್ರೆ ಜಾಸ್ತಿ ವ್ಯೂಸ್ ಆಗ್ತಾರೆ ಅನ್ನೋದು ಕೂಡ ನಾ ಸಾಕಷ್ಟು ಲೈವ್ ಹೋಗೋರ ಬಗ್ಗೆ ಹೋದವ್ರ ವಿಡಿಯೋದಾಗ ನೋಡಿದ್ದೀನಿ ರೀ. ಯಾಕಂದ್ರೆ ಅದು ಖರೆ. ಆದರೆ ಕೆಲವೊಬ್ಬರು ಸಾಕಷ್ಟು ಜನಕ್ಕೆ 10 ಗಂಟೆ, 9 ಗಂಟೆ, 10 ಗಂಟೆ ಆದ ಕೂಡಲೇ ನಾಷ್ಟ, ಸಿಟ್ಯಾನ್ ಮಂದಿ ಏನು ಮಾಡ್ತಾರೆ, 10 ಗಂಟೆ ತನಕ ನಾಷ್ಟ ಮುಗಿಸಿ 10 ಗಂಟೆಯಿಂದ ಫ್ರೀ ಆಗ್ತಾರೆ.
ಹಾಗೆ ಮಧ್ಯಾಹ್ನ 1 ಗಂಟೆ ಫ್ರೀ ಆದ್ರಂದ್ರೆ ಆ ಟೈಮ್ದಾಗ ಮೊಬೈಲ್ ಯೂಸ್ ಮಾಡ್ತಾರೆ, ಅವಾಗ ಆಗಿರ್ತದೆ. ಒಬ್ಬರು ರಾತ್ರಿ 10 ಗಂಟೆಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಆ ಟೈಮ್ದಾಗ ಮೊಬೈಲ್ ಜಾಸ್ತಿ ಜನ ಯೂಸ್ ಮಾಡೋರು ಇರ್ತಾರೆ. ಅದ್ರ ಸಲುವಾಗಿ ಈ ರೀತಿ ವ್ಯೂಸ್ ಆಗ್ತದಂತ ಸಾಕಷ್ಟು ಮಂದಿ ಬಾಯಿಲೆ ನಾನು, ಅಂದರೆ ಲೈವ್ ಹೋದವ್ರ ಬಾಯಿಲೆ ನಾನು ಕೇಳಿದ್ದೆ ರೀ. ಅಂದ್ರೆ ಅವ್ರು ಲೈವ್ಗೆ ಜಾಯ್ನ್ ಆದಾಗ ನಾನು ಕೇಳಿದ್ದೆ ರೀ ಫ್ರೆಂಡ್ಸ್. ಆದರೆ ನನಗೆ ಆ ಟೈಮ್ ನನಗೆ ಸೆಟ್ ಆಗಲಿಲ್ಲ. ಆ ಟೈಮ್ ನನಗೆ ಬೆಳಗ್ಗೆ ಎದ್ದ ಕೂಡಲೇ ನನಗೆ 10-11 ಗಂಟೆ ತನಕ ಅಂತೂ ಫ್ರೀ ಇರೋಕ್ಕೆ ಸಾಧ್ಯನೇ ಇಲ್ಲ ರೀ. ಅದ್ರ ನೆಕ್ಸ್ಟ್ 1 ಗಂಟೆ ಮತ್ತು ಮಧ್ಯಾಹ್ನ ಊಟ ಟೈಮ್ ಅದಿರುತ್ತೆ. ನಾನು ಲೈವ್ ಸ್ಟಾರ್ಟ್ ಮಾಡ್ಕೋತ ಕೂತ್ರೆ ಬ್ಯಾಡ ಅಂಥೇಳಿ ಅದನ್ನು ಕೂಡ ತೊಗೊಳಿಲ್ಲ ರೀ ನಾನು. ಹಾಗೆ ಸಂಜೆ 9 ಗಂಟೆ ಮೇಲೆ ಮತ್ತೆ ಸಂಜೆ ರುಟೀನ್ ಸ್ಟಾರ್ಟ್ ಇರ್ತದೆ. ಆ ಟೈಮ್ದಾಗೂ ಊಟ ಗೀಟ ಅನ್ಕೋದ್ರೆ ನಮ್ಗೆ ಎಲ್ಲ ಕೆಲಸ ಮುಗಿಯೋಷ್ಟರಲ್ಲಿ 10:30 11 ಗಂಟೆ ಆಗುತ್ತೆ ರೀ ಫ್ರೆಂಡ್ಸ. ಅದ್ರ ಸಲುವಾಗಿ ನಾನು 4 ಗಂಟೆಯಿಂದ 6 ಗಂಟೆ ಒಳಗಡೆ ಒಟ್ಟು ಯಾವಾಗ ಟೈಮ್ ಸಿಗುತ್ತೋ, 4:30 ಆಗಿರ್ಬೋದು ಅಥವಾ 5 ಆಗಿರ್ಬೋದು, 5:30 ಆಗಿರ್ಬೋದು, ಈ ರೀತಿ ನಾನು ಲೈವ್ಗೆ ಬಂದು ಜಾಯ್ನ್ ಆಗ್ತಿದ್ದೆ ರೀ. ಅಂದ್ರೆ ಲೈವ್ನ ಸ್ಟಾರ್ಟ್ ಮಾಡ್ತಿದ್ದೆ ರೀ ಫ್ರೆಂಡ್ಸ. ಅಚಾನಕ್ಕಾಗಿ 4 ದಿನ ಲೈವ್ ಮಾಡಿದೆ, ಯಾವುದೇ ರೀತಿ ಏನೂ ಪ್ರಾಬ್ಲಮ್ ಬರಲಿಲ್ಲ ರೀ. ಒಂದಿನ ಮಾತ್ರ ಪ್ರಾಬ್ಲಮ್ ಬಂತು. ಯಾಕೆ ಪ್ರಾಬ್ಲಮ್ ಬಂತು ಅಂದ್ರೆ, ನಾ ಒಬ್ಬರು ಕಮೆಂಟ್ ಹಾಕಿದ್ದರು, ನಿಮ್ಮ ಮುಖ ತೋರಿಸಿ ಅಂಥೇಳಿ, ನಿಮ್ಮ ಮುಖ ತೋರಿಸಿ ಅಂತ ಕಮೆಂಟ್ ಹಾಕಿದ್ದರು. ಆ ಕಮೆಂಟ್ ಏನು ಕೆಟ್ಟದಂತೇನಲ್ಲ ರೀ, ಅನ್ಕೋಬೋದು ಮುಖ ತೋರ್ಸೋದೇನು ಕೆಟ್ಟ ಕಮೆಂಟಾ ಸಿಸ್ಟರ್ ಅಂಥೇಳಿ ನೀವು. ಯಾಕೆ ಕಮೆಂಟ್ಗೋಸ್ಕರ ನಾನು ಲೈವ್ ಬಂದ್ ಮಾಡಬೇಕಾಯ್ತು ಅಂದ್ರೆ, ನೋಡಿರಿ, ಲೈವ್ ಒಳಗೆ ಜಾಯ್ನ್ ಆದಂದ್ರೆ ಎಲ್ರಿಗೂ ಕೂಡ ಡೈರೆಕ್ಟ್ ನಾವೇನು ಮಾತಾಡ್ಲಕತ್ತೀವಿ ಅನ್ನೋದು ಕೂಡ ಹೋಗುತ್ತೆ ರೀ. ಅದೇ ಟೈಮಲ್ಲೇ ನಮ್ಮ ಮನೆಯವ್ರು ಕೂಡ ಕಂಪ್ನಿ ಒಳಗೆ ಅವ್ರಿಗೆ ಟೈಮ್ ಫ್ರೀ ಸಿಕ್ಕದ, ಅವರು ಕೂಡ ಮೊಬೈಲ್ ಯೂಸ್ ಮಾಡ್ಲಕತ್ತಾರೆ. ಅವ್ರ ಮೊಬೈಲ್ ಆನ್ ಮಾಡೋದಕ್ಕೆ ನಿಮ್ಮ ಮುಖ ತೋರಿಸಿ ಅಂತ ಇಲ್ಲಿ ಕಮೆಂಟ್ ಬರೋದಕ್ಕೆ ಇಷ್ಟೇ ನೋಡಿ ಮಿಸ್ಟೇಕ್ ರೀ. ಅವರು ಪೂರ್ಣ ಕೂಡ ಕ್ಲಿಯರ್ ವಿಡಿಯೋ ನೋಡಿಲ್ಲ ರೀ, ಅಂದ್ರೆ ಪೂರ್ಣ ಮುಂದೆ ನೆಕ್ಸ್ಟ್ ನೋಡಿಲ್ಲ ರೀ ಅವರು. ಡೈರೆಕ್ಟ್ ಒಬ್ರು ಕಮೆಂಟ್ ಹಾಕಿದ್ರೆ ನಿಮ್ಮ ಮುಖ ತೋರಿಸಿ ಅಂಥೇಳಿ. ಆ ಟೈಮ್ದಾಗ ಇವರು ಲೈವ್ಗೆ ಜಾಯ್ನ್ ಆಗಿ ಮುಖ ತೋರಿಸಿ ಅನ್ನೋದಷ್ಟೇ ಹಾಕಿದ್ರೆ, ನಾವು ಹೊಳ್ಳಿ ಅವ್ರಿಗೆ ರೀ ಹೇಳೋಷ್ಟ್ರೊಳಗನೆ ಇವರು ಮೊಬೈಲ್ ಅಂದರೆ ಆ ಚಾನಲ್ ಬಂದ್ ಮಾಡಿ ಡೈರೆಕ್ಟಾಗಿ ಫೋನ್ ಕಾಲಿಗೆ ಹೋಗ್ಯಾರ ಅವ್ರು. ಫೋನ್ ಕಾಲಿಗೆ ಹೋಗಿ ನನಗೆ ಫೋನ್ ಮಾಡಿದ್ರು. ನಂದು ಚಾಲು ಇತ್ತು ರೀ, ಯಾಕಂದ್ರೆ ನಾ ಮೊಬೈಲ್ದೊಳಗೆ ವಿಡಿಯೋ ಮಾಡೋದ್ರಿಂದ ಫೋನ್ ಚಾಲು ಇತ್ತು ನಂದು. ಏನು ಫೋನ್ ರಿಸೀವ್ ಮಾಡೋದ್ನಪ್ಪ ಅಂದ್ರೆ ಮತ್ತೆ ಬಂದ್ ಮಾಡಬೇಕಾಗತ್ತೆ ಲೈವ್, ಆಮೇಲೆ ನೆಕ್ಸ್ಟ್ ಮಾಡೋದ್ರೈತೆ ಅಂಥೇಳಿ ನಾನು ಫೋನ್ ರಿಸೀವ್ ಮಾಡಲಿಲ್ಲ ರೀ. ಮತ್ತೊಮ್ಮೆ ರೀ ಮಾಡಿದ್ರು, ಮತ್ತೊಮ್ಮೆ ಕೂಡ ಇಲ್ಲ, ಯಾಕೋ ಮಾಡ್ಲಕತ್ತಾರ, ಏನ್ರಿ ಕೆಲಸ ಇರ್ಬೇಕು ಬಿಡು, ಆಮೇಲೆ ಮತ್ತೆ ಹಚ್ಚಿದ್ರೈತೆ ಅಂತೇಳಿ ನಾ ಈ ರೀತಿ ವಿಚಾರ ಮಾಡಿ ನಾನು ಮತ್ತೆ ಎರಡನೇ ಸಾರಿ ಕೂಡ ರಿಸೀವ್ ಮಾಡಲಿಲ್ಲ. ಅವ್ರು ಮತ್ತು ಪೂರ್ಣ ಸೀರಿಯಸ್ ತೊಗೊಂಡು ಬಿಟ್ಟಾರೆ. ಅವರು ಪೂರ್ಣ ಸೀರಿಯಸ್ ತೊಗೊಂಡು ನಮ್ಮ ಅತ್ತಿಗೆ ಫೋನ್ ಮಾಡ್ಯಾರ, ನಮ್ಮ ಅತ್ತೆ ಫೋನಿಗೆ ಫೋನ್ ಮಾಡ್ಯಾರ. ಅವ್ರು ಬಂದು ಇಲ್ಲ ಫೋನ್ ತೊಗೋ, ಫೋನ್ ಹಚ್ಚಾರ ನೋಡು ಅಂತ ಕೊಟ್ಟರು ಅವರು. ನಾ ಅಂದ್ಕೊಂಡೆ ಯಾಕೆ ಹಚ್ಚಾರ ಅಂತಂದು. ನಾ ಫೋನ್ ತೊಗೊಳಕ್ಕೆ ನೀ ಲೈವ್ ಬಂದ್ ಮಾಡು, ನೀ ಲೈವ್ ಬಂದ್ ಮಾಡೋದು ಇಷ್ಟೇ ರೀ, ಮತ್ತೊಂದು ಮುಂದಿನ ಏನೂ ಮಾತಿಲ್ಲ.
ನನ್ನ ಪಟಕ್ನ ಪ್ಲಾಸ್ ಆಯ್ತು ಅಂದಾಜು ಇವ್ರು ನೋಡಿರ್ಬೋದು, ಅದ್ರ ಸಲುವಾಗಿ ಮಾಡ್ಲಾತ್ತಾರ. ಇವ್ರು ಸುಮ್ಮನೆ ಈ ಲೈವ್ ಚಾಲು ಇಟ್ಟು ಅವ್ರ ಜೊತೆ ಮಾತಾಡೋದು ಕೂಡ ಬ್ಯಾಡ ಅಂದ್ಕೊಂಡು ವಿಡಿಯೋನ ಲೈವ್ನ ಬಂದ್ ಮಾಡಿದೆ ಫ್ರೆಂಡ್ಸ. ಒಂದೇ ಮಾತು ಅವ್ರದ್ದು, ನಿಮ್ಮ ಮುಖ ತೋರಿಸು ಅಂದ್ರು ಅವ್ರು, ಇದೆಲ್ಲ ಬೇಕಾ ನಿನಗೆ ಅಂತೇಳಿ. ನಾನು ರೀ ವಿಡಿಯೋನೇ ಮಾಡ್ತಾ ಇರೋದೇ ನಾನು ಮುಖ ತೋರಿಸಿ 7 ತಿಂಗಳುಗಳ ಕಾಲ ಆಯ್ತು ನಾ ಮುಖ ತೋರಿಸಿ ವಿಡಿಯೋ ಮಾಡ್ಲಕತ್ತೀನಿ. ನಾನು ಲೈವ್ ಒಳಗೆ ಮುಖ ತೋರಿಸ್ಲಾರ್ದ ಉದ್ದೇಶ ಏನು? ನೀವು ಪೂರ್ಣ ನೋಡಿಲ್ಲ, ನೀವು ಅಲ್ಲಿಗೆ ಕಟ್ ಮಾಡೀರ, ಕಟ್ ಮಾಡಿ ನನಗೆ ಫೋನ್ ಮಾಡೀರಿ, ಅದಕ್ಕೆ ನೀವು ಆ ರೀತಿ ಅರ್ಥ ಮಾಡ್ಕೊಂಡಿರಿ. ಇನ್ನೊಂದೇನು ರೀ, ನಾನು ಲೈವ್ ಒಳಗೆ ಮುಖ ತೋರಿಸ್ಲಾರ್ದೆ ವಿಡಿಯೋ ಮಾಡ್ಲಿಕ್ಕೆ ಕಾರಣನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ನನ್ನ ವಿಡಿಯೋನ ಚೆಕ್ ಮಾಡಿರಿ ಅಂದ್ರೆ ನನ್ನ ಮುಖ ತೋರಿಸಿ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. 7 ತಿಂಗಳುಗಳಿಂದ ನಾನು ಮುಖ ತೋರಿಸಿ ವಿಡಿಯೋ ಮಾಡ್ತಾ ಇರೋದು ಅಂಥೇಳಿ ಸಾಕಷ್ಟು ಜನಕ್ಕೆ ಹೇಳಿದ್ರು ಕೂಡ ನಾನು ಅದೇ ರೀತಿಯೇ ಹೇಳ್ತಾ ಇದ್ದೆ. ಆದ್ರೆ ಅವ್ರು ನಮ್ಮ ಮನೆಯವ್ರದ್ದೇನು ಒಂದೇ ಸಾರಿನೇ ಅವರು ಪೂರ್ಣ ನೋಡ್ಲಾರ್ದೇನೆ ಗಾಬರಿ ಬಿದ್ದು ನನಗೆ ಫೋನ್ ಮಾಡ್ಯಾರ. ಇಷ್ಟೇ ರೀ ಮಿಸ್ಟೇಕ. ಅದ್ರ ಸಲುವಾಗಿ ಅವರು ನೀನು ಲೈವ್ ಹೋಗೋದಿದ್ದರೆ ನೀನು ವಿಡಿಯೋನೇ ಮಾಡೋದು ಬೇಡ, ಯೂಟ್ಯೂಬಲ್ಲಿ ವಿಡಿಯೋ ಹಾಕೋದೇ ಬೇಡ, ನೀ ಬಂದ್ ಮಾಡಿಬಿಡು, ಹಂಗೆ ಹಿಂಗೆ ಅಂತೇಳಿ ಅವರು ನಡ್ಸಿದ್ರಿ ಮಾತು. ಬಿಡು, ನೀವು ಸ್ಟ್ರಾಂಗ್ ಆಗಿರಿ, ಈಗ ಮನೆಗೆ ಬರ್ರಿ, ಆಮೇಲೆ ಮತ್ತೆ ಮಾತಾಡಮ ಅಂಥೇಳಿ ನಾನು ಕೂಡ ಅಷ್ಟೇ ಸಮಾಧಾನ ಮಾಡಿ ಫೋನ್ನ ಕಟ್ ಮಾಡಿದ್ರಿ ಫ್ರೆಂಡ್ಸ್. ಇಷ್ಟರ ಸಲುವಾಗಿ ನಾನು ಲೈವ್ ಬಂದ್ ಮಾಡಬೇಕಾಯ್ತು. ಮತ್ತು ಇನ್ಯಾವುದೇ ರೀತಿ ಕೆಟ್ಟ ಕಮೆಂಟ್ಸ್ ಇಲ್ಲ, ಇನ್ಯಾವುದೇ ರೀತಿ ಮತ್ತೊಂದು ಏನೇನೂ ಇಲ್ಲ ರೀ ಫ್ರೆಂಡ್ಸ. ಎಲ್ಲರೂ ಕೂಡ ಸಾಕಷ್ಟು ಜನ ಲೈವ್ ಬಂದಾಗ ಅಕ್ಕ ನೀವು ಮುಖ ತೋರಿಸ್ರಿ, ಬ್ಯಾಕ್ ಕ್ಯಾಮ್ರಾ ಯಾಕೆ ಇಡ್ತೀರಾ ಅಂತ ಕೇಳ್ಯಾರಿ. ಪಾಪ ಪ್ರಾಬ್ಲಮ್ ಅವ್ರದ್ದೇನಲ್ರಿ, ನಂದು ಅಲ್ಲ ಅವ್ರದ್ದು ಅಲ್ಲ. ನಾವೊಂದು ಉದ್ದೇಶಕ್ಕಾಗಿ ನಾನು ಬ್ಯಾಕ್ ಕ್ಯಾಮ್ರಾ ಇಟ್ಟು ವಿಡಿಯೋನ ಮಾಡ್ತೇವೆ. ಯಾವ ಉದ್ದೇಶ ಅನ್ನೋದು ಕೂಡ ಹೇಳಿದ್ನಲ್ರಿ ಅಷ್ಟೇ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ನನ್ನ ಚಾನಲ್ದಾಗ ಹೋಗಿ ಚೆಕ್ ಮಾಡಿರಿ, ನನ್ನ ಮುಖ ತೋರಿಸಿದ್ದೀನಿ ಅಂಥೇಳಿ. ಇದು ಒಂದೇ ಉದ್ದೇಶಕ್ಕಾಗಿಯೇ ನಾನು ಬ್ಯಾಕ್ ಕ್ಯಾಮ್ರಾ ಇಟ್ಟು, ಯಾಕಂದ್ರೆ ನಾವು ಯೂಟ್ಯೂಬೇ ಮಾಡ್ಲಕತ್ತೀವಿ ಅಂದ್ರೆ ನಮ್ಮ ಮುಖ ತೋರಿಸ್ಲಾರ್ದೆ ಏನು ತಪ್ಪೇನು ರೀ? ಮಾಡ್ಲಕತ್ತೀವಿ ಅಂದ್ರೆ ತೋರಿಸೇಬೇಕಾಗತ್ತೆ, ಮುಖ ತೋರಿಸೇ ವಿಡಿಯೋ ಮಾಡಿ. ಇದೇ ಒಂದು ಮಿಸ್ಟೇಕ್ಲಿಂದ ನಾನು ಲೈವ್ಗೆ ಬರೋದು ಬಿಡಬೇಕಾಯ್ತು ರೀ. ಲೈವ್ ಬಿಟ್ಟಿದ್ದು ಕೂಡ ನನಗೆ ತುಂಬಾ ಕಮ್ಮಿ ವ್ಯೂಸ್ ಕಮ್ಮಿ ಆಗ್ತಾಯಿದೆ, ನನಗೆ ಲಾಸ್ ಆಗ್ತಾಯಿದೆ ಫ್ರೆಂಡ್ಸ್. ಹೊರತಾಗಿ ನನಗೆ ಅದರ್ಲಿಂದ ಏನೂ ಇದು ಸಿಕ್ಕಿಲ್ಲ ರೀ, ಯಾಕೆ ಲಾಸೇ ಆಗ್ತಾಯಿದೆ. ನಾನು ಕೂಡ ಅದೇ ಹೇಳ್ತಾ ಇದ್ದೀನಿ ನಮ್ಮ ಮನೆಯವ್ರಿಗೆ, ಇಲ್ಲರಿ ಅಂತ ಒಂದೇ ಸಾರಿನೇ ಮತ್ತು ಅದ್ರ ಬಗ್ಗೆ ನಾ ಹೊಳ್ಳಿ ರೀ ಮಾತಾಡಲಿಲ್ಲ ಅವ್ರ ಜೊತೆ. ಯಾಕಂದ್ರೆ ಗಂಡು ಮಕ್ಕಳು ಯಾವ ಟೈಮ್ದಾಗ ಹೆಂಗಿರ್ತಾರೆ ಹೇಳೋಕ್ಕಾಗಲ್ಲ ರೀ. ಅವ್ರ ಮೂಡ್ ನೋಡ್ಕೊಂಡು ಅವ್ರ ಜೊತೆ ಮಾತಾಡ್ಬೇಕಾಗತ್ತೆ, ಬ್ಯಾಡ. ಯಾಕಂದ್ರೆ ಅವ್ರಿಗೆ ಯೂಟ್ಯೂಬ್ ಬಗ್ಗೆ ಏನೂ ಗೊತ್ತಿಲ್ಲ ರೀ. ಯಾಕಂದ್ರೆ ಒಂದೇ ಮೊದಲೇ ಹಿಂದಿನ ವಿಡಿಯೋದಾಗ ಹೇಳ್ದಂಗೆ ನಾನು ಅವ್ರಿಗೆ ಏನೂ ಕೇಳಿಲ್ಲ ರೀ. ನಾನು ಕೇಳಿನಂದ್ರೆ ಈ ರೀತಿ ಕೇಳೀನಿ ರೀ, ಅಂದ್ರೆ ಅವ್ರಿಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ ರೀ. ಅವರು ಈ ರೀತಿ ಬ್ಯಾಡ ಅಂತ ಮತ್ತು ಜಾಸ್ತಿ ಅವ್ರ ಮುಂದೆ ಒರೆಸ್ಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಒಂದಿಷ್ಟು ದಿನ ಅವ್ರದ್ದೆಲ್ಲ ಮನಸ್ಸು ತಣ್ಣಗಾಗಲಿ ಅಂತ ಒಂದು 10ರಿಂದ 12 ದಿವಸ ಐತ್ರಿ. ಆ ವಿಷಯದ ಬಗ್ಗೆ ಅವರಿಗೆ ಕೇಳೋಕ್ಕೆ ಹೋಗಿಲ್ಲ ನಾನು. ಮತ್ತು ಆಮೇಲೆ ಕೇಳೋದಾಯ್ತು, ಮತ್ತು ನೆಕ್ಸ್ಟ್ ಮತ್ತು ಮುಂದೆ ಸ್ಟಾರ್ಟ್ ಮಾಡಿದ್ರೆ ಮಾಡ್ಬೇಕು ಅಂದ್ಕೊಂಡು ನೋಡಮ್ರಿ. ಇನ್ನೂ ಒಂದು 4ರಿಂದ 5 ದಿನಗಳ ಬಿಟ್ಟು ಅವರಿಗೆ ಕನ್ವರ್ಟ್ ಮಾಡ್ತೀನಿ. ಅವ್ರಿಗೆ ಅಂದ್ರೆ ಮನಸ್ಸು ಚೇಂಜ್ ಮಾಡ್ತೀನಿ ರೀ. ಮನಸ್ಸು ಚೇಂಜ್ ಅಂತೇನು ಹಂಗೆ ಏನಲ್ಲ ರೀ, ಇಷ್ಟೇ ಅದ ರೀ. ಮತ್ತು ಬೇರೆ ಬೇರೆ ಯಾವ ಇದೇ ರೀತಿ ಕಮೆಂಟ್ ಇಲ್ಲ ಏನಿಲ್ಲ. ಪಾಪ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಎಲ್ಲರೂ ಅಕ್ಕ ನಿನ್ನ ವಿಡಿಯೋ ಸೂಪರ್, ಅಕ್ಕ ನಿನ್ನ ರೆಸಿಪಿ ಸೂಪರ್, ಅಕ್ಕ ನಿನ್ನ ಫ್ಯಾಮ್ಲಿ ಸೂಪರು, ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಅಕ್ಕ ನಿಮ್ಮ ಅತ್ತೆ ನಿಮ್ಮ ಜೋಡಿ ಸೂಪರು, ಹಾಗೆ ನಿಮ್ಮ ಅತ್ತೆ ಕೈಲೇ ಮಾತಾಡಿಸಿ, ಸಾಕಷ್ಟು ಕಮೆಂಟ್ಗಳು, ಒಳ್ಳೆ ಒಳ್ಳೆ ಕಮೆಂಟ್ಗಳು ಬರ್ತಾರೆ. ಅದ್ರಾಗ ನಮ್ಮ ಚಿನ್ನು ಇದ್ದಾಗಂತೂ ಇನ್ನೂ ಒಳ್ಳೆ ಕಮೆಂಟ್ ಬರ್ತಿದ್ವು ರೀ. ನಮ್ಮ ಚಿನ್ನನ ವಿಡಿಯೋ ನೋಡಿ ಚಿನ್ನು ಸೂಪರ್, ಚಿನ್ನನ ಮಾತು ಸೂಪರ್, ಚಿನ್ನು ಡ್ರೆಸ್ ಸೂಪರ್, ಈ ರೀತಿ ಬರ್ತಿದ್ದಾರೆ. ಆದ್ರೆ ಅವ ಈಗಷ್ಟೇ ಊರಿಗೆ ಹೋಗ್ಯಾನ ರೀ, ಬರ್ತಾನೆ ರೀ ಮತ್ತೆ ರೀ. ಬಂದ ಕೂಡಲೇ ಮತ್ತೆ ವಿಡಿಯೋನ ಶೇರ್ ಮಾಡ್ಕೋತೀನಿ ರೀ. ಅದ್ರ ಕಾಲಾಗಾಗಿ ನಾನು ಲೈವ್ ಬಂದ್ ಮಾಡ್ಬೇಕಾಗಿತ್ತು. ನನಗೆ ಲುಕ್ಸಾನೇ ಆಗಿದೆ ಹೊರತು ಅದರಲ್ಲಿದ್ದೇನು ಇದು ಆಗಿಲ್ಲ ರೀ. ಅದ್ರ ಸಲುವಾಗಿ ನಾನು ಕೂಡ ಮತ್ತೆ ರೀ ಲೈವ್ಗೆ ಬರ್ಬೇಕಂತ ಅಂದ್ಕೊಂಡೀನಿ ರೀ. ಇಷ್ಟೇ ನೋಡಿ ಫ್ರೆಂಡ್ಸ್, ಯಾವುದೇ ರೀತಿ ಕೆಟ್ಟ ಕಮೆಂಟ್ಸ್ ಇಲ್ಲ, ಏನಿಲ್ಲ. ಯಾಕಂದ್ರೆ ನನಗೆ ಒಂದೊಬ್ಬರು ಸಿಸ್ಟರ್ ಕೂಡ ಕಮೆಂಟ್ ಹಾಕಿದ್ರೆ, ಯಾಕ್ರಿ ಸಿಸ್ಟರ್ ಲೈವ್ಗೆ ಬರೋದಕ್ಕೆ ಬಿಟ್ಬಿಟ್ಟಿರಾ ಅಂತೇಳಿ. ಇದು ಒಂದೇ ಉದ್ದೇಶಕ್ಕಾಗಿ ನೋಡಿ, ಮತ್ತೊಂದು ಇನ್ನು ಯಾವುದೇ ರೀತಿ ಉದ್ದೇಶ ಇಲ್ಲರಿ. ಇದು ಒಂದೇ ಉದ್ದೇಶಕ್ಕಾಗಿನೇ. ಯಾಕಂದ್ರೆ ಗಂಡು ಮಕ್ಳು ಯಾವ ರೀತಿ ಹೇಳ್ತಾರೆ ಆ ರೀತಿ ನಾವು ಇರಬೇಕಾಗತ್ತೆ. ನಮ್ಮ ಮನ್ಸಿಗೆ ಬಂದಂಗೆ ನಾವು ಮಾಡ್ಲಕ್ಕೆ ಬರಂಗಿಲ್ಲ ರೀ. ಅದಕ್ಕೂ ಒಂದು ಟೈಮ್ ಬರುತ್ತೆ, ಅವರಿಗೆ ಒಂದು ಸ್ವಲ್ಪ ರೀಕನ್ವರ್ಟ್ ಮಾಡಿ ಮತ್ತೆ ಲೈವ್ಗೆ ಬರ್ಬೇಕಂತ ಅಂದ್ಕೊಂಡು ನೋಡಿ ಫ್ರೆಂಡ್ಸ. ಎಲ್ಲರೂ ಒಳ್ಳೆ ಒಳ್ಳೆ ಕಮೆಂಟೇ ಹಾಕ್ತಾಯಿದ್ದೀರ. ನಾನು 7 ತಿಂಗಳುಗಳಾಯ್ತು, ಯಾವುದೇ ರೀತಿ ನನಗೆ ಬ್ಯಾಡ್ ಕಮೆಂಟ್ ಅಂತೂ ಬಂದಿಲ್ಲ ರೀ. ನಿಜ ಹೇಳ್ಬೇಕಂದ್ರೆ ಎಲ್ಲರೂ ಕೂಡ ಒಳ್ಳೆ ಒಳ್ಳೆ ಕಮೆಂಟ್ಗಳು ಹಾಕಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ. ಇದೇ ರೀತಿ ಸಪೋರ್ಟ್ ಮಾಡಿರಿ. ಯಾಕೋ ವಿಡಿಯೋ ಕ್ಲಾರಿಟಿ ಸರಿಯಾಗಿ ಬರ್ತಾಯಿಲ್ಲ, ಸ್ವಲ್ಪ ಮಾಡಾಗ್ಯದ್ರಿ ಫ್ರೆಂಡ್ಸ. ನನ್ನ ಕಡೆ ಯಾವುದೇ ರಿಂಗ್ ಲೈಟ್ ಇಲ್ಲ, ಯಾವ ಲೈಟ್ ಇಲ್ಲ. ನಾ ಏನಿದೆ ಡೈರೆಕ್ಟ ನಂದು ಪೋಕೋ ಫೋನ್ ಅದ ರೀ. ಆ ಫೋನ್ನೊಳಗೆ ವಿಡಿಯೋ ಮಾಡೋದು, ಎಡಿಟ್ ಮಾಡೋದು, ಏನಾರು ಮಿಸ್ಟೇಕ್ ಇತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಇಷ್ಟೇ ಕೆಲಸ ರೀ. ಯಾವುದೇ ಲೈಟಿಂಗ್ಸ್ ಇಲ್ಲ, ರಿಂಗ್ ಲೈಟ್ಸ್ ಅದು ಯಾವುದೂ ಇಲ್ಲ. ಯಾಕಂದ್ರೆ ಹಿಂದಿನ ವಿಡಿಯೋ ಹೇಳ್ದಂಗೆ, ಈ ಹಿಂದಿನ ವಿಡಿಯೋದಾಗ ಹೇಳೀನಿ ರೀ ಸಾಕಷ್ಟು ಸಾರಿ, ನಾನು ಯೂಟ್ಯೂಬಿಂದ ಏನಾದರೂ ಅರ್ನ್ ಮಾಡತ್ತನ ವ್ಯರ್ಥ ಮಾಡಬಾರ್ದು ಅನ್ನೋ ಉದ್ದೇಶಕ್ಕಾಗಿ ನಾನು ಇವು ಯಾವುದೇ ರೀತಿ ಏನೋ ತೊಗೊಂಡಿಲ್ಲ ರೀ. ಒಂದು ಸೆಲ್ಫಿ ಸ್ಟಿಕ್ ತೊಗೊಂಡಿದ್ದೀನಪ್ಪ ಅಷ್ಟೇ. ಅದ್ರ ಬಿಟ್ಟರೆ ಇನ್ನು ಯಾವುದೇ ರೀತಿ ನಾನು ಮೊಬೈಲ ವಿಡಿಯೋ ಮಾಡ್ಲಿಕ್ಕೆ ಇನ್ನು ಯಾವುದನ್ನು ತೊಗೊಂಡಿಲ್ಲ. ಇರೋ ಮೊಬೈಲ್ದಲ್ಲಿ ಒಂದು ಸೆಲ್ಫಿ ಸ್ಟಿಕ್ನ ಯೂಸ್ ಮಾಡಿ, ಅದು ಅಂತೂ ಕಮ್ಮಿ ಅಂದ್ರೆ ಒಂದು 3ರಿಂದ 4 ತಿಂಗಳಾಯ್ತು. ನಾ ಕೈಯಲ್ಲಿ ಕೂಡ ಹಿಡ್ದಿಲ್ಲ ರೀ ನಾ. ಯಾಕಂದ್ರೆ ಅದು ಯೂಸ್ನು ಜಾಸ್ತಿ ಆಗಂಗಿಲ್ಲ ರೀ ಸೆಲ್ಫಿ ಸ್ಟಿಕ್ಕು. ಎಲ್ಲರೂ ಹೊರಗಡೆ ಹೋಗ್ಬೇಕಾದ್ರೆ ಬರುತ್ತೆ ರೀ ಅದು. ಹೊರಗಡೆ ಹೋಗಿ ಹಿಂಗೆ ಹಿಡ್ಕೊಂಡು ಹೋಗೋದನ್ನು ಸರಿ ಅನ್ಸಂಗಿಲ್ಲ ಅಂದ್ಕೊಂಡು ನಾ ಎಲ್ಲಿ ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡೆ ವಿಡಿಯೋ ಮಾಡೋದು. ಹಾಗೆ ಎಲ್ರಿ ಇವತ್ತು ಒಂದು ಪ್ಲೇಸ್ ಮೇಲೆ ಇಟ್ಟು ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ. ಇಷ್ಟೇ ಇತ್ತು ನೋಡಿರಿ ಇವತ್ತಿನ ಈ ವಿಷಯನ ಶೇರ್ ಮಾಡ್ಕೋಬೇಕು ನಾನು. ಮತ್ತೆ ಲೈವ್ ಒಳಗೆ ನೀವು ಕೂಡ ಬಂದು ಜಾಯಿನ್ ಆಗಿ ಸಪೋರ್ಟ್ ಮಾಡಿರಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಸಪೋರ್ಟ್ ಮಾಡ್ತೀರ ಅನ್ನೋ ಭರವಸೆ ನನಗಿದೆ ಫ್ರೆಂಡ್ಸ್. ಅದ್ರ ಸಲುವಾಗಿ ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಾಯ್ತು ಅಂಥೇಳಿ ಬಂದೆ ರೀ. ಇಷ್ಟೇ ನೋಡಿರಿ, ಕಮೆಂಟ್ ಏನು ಯಾವುದೇ ರೀತಿ ಬ್ಯಾಡ್ ಕಮೆಂಟ್ ಇಲ್ಲ. ಇವತ್ತಿನ ಲಾಗು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ಲಾಗಲ್ಲಿ ಸಿಗೋಣ. ಹಾಗೆ ನಿಮ್ಮ ಟೈಮ್ನ ಬಿಡುವು ಮಾಡಿಕೊಂಡು 10ರಿಂದ 11 ನಿಮಿಷಗಳ ಕಾಲ ಕೊನೆವರೆಗೂ ನೋಡಿದ್ರೆ ಮಾತ್ರ ಅರ್ಥ ಆಗಿರುತ್ತೆ ನಾನು ಎದ್ರ ಸಲುವಾಗಿ ತಮ್ನೈಲ್ ಆ ರೀತಿ ಹಾಕಿದ್ದೀನಿ ಅಂಥೇಳಿ. ಟೈಮ್ನ ಸಾರಿ ನಡ್ಬರ್ಕ ಸ್ಕಿಪ್ ಮಾಡದೆ ಡೈರೆಕ್ಟ್ ಎಂಡ್ ಮಾಡಿದ್ರಂತೂ ಖಂಡಿತವಾಗ್ಲೂ ಗೊತ್ತಾಗಂಗಿಲ್ಲ. ಇಷ್ಟೇ ಫ್ರೆಂಡ್ಸ, ನಿಮ್ಮ ಟೈಮ್ನ ಬಿಡುವು ಮಾಡಿಕೊಂಡು ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಅದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye friends.